ಹಾಯ್ ಫ್ರೆಂಡ್ಸ್, ಬಿಗ್ ಬಾಸಿಂದ ಹೊರಗೆ ಬಂದ ಸೂರಜ್ ಅವ್ರಿಗೆ ಲಕ್ಕು ಕುಲಾಯಿಸಿದೆ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ, ಸೂರಜ್ ಅವರು ನಮ್ಮ ಜೊತೆ ಒಂದು ಗುಡ್ ನ್ಯೂಸ್ನ ಹಂಚ್ಕೊಂಡಿದ್ದಾರೆ. ಏನದು ಅಂದರೆ, ಸೂರಜ್ ಅವರು ಹಸೆಮಣೆ ಏರೋದಕ್ಕೆ ರೆಡಿ ಆಗಿದ್ದಾರೆ. ಏನಪ್ಪ, ಬಿಗ್ ಬಾಸಿಂದ ಬಂದು ಎರಡೇ ವಾರಕ್ಕೆ ಮದುವೆ ಫಿಕ್ಸ್ ಆಗೋಯ್ತಾ, ಹುಡುಗಿ ಯಾರು, ಏನು ಎತ್ತ ಅಂತ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಮೂಡ್ತಿದ್ರೆ ಆ ಪ್ರತಿ ಪ್ರಶ್ನೆಗೂ ಉತ್ತರ ಈ ವಿಡಿಯೋದಲ್ಲಿದ್ದಾವೆ. ಬಿಗ್ ಬಾಸ್ ಮುಗಿದ ನಂತರ ಎಷ್ಟೋ ಕಂಟೆಸ್ಟೆಂಟ್ಸ್ಗಳು ಡಿಸಪಿಯರ್ ಆಗೋಗ್ತಾರೆ. ಅವರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಆದರೆ ಸೂರಜ್ ಅವ್ರನ್ನ ನೀವು ಇನ್ನು ಮುಂದೆ ದಿನ ಕುತ್ಕೊಂಡು ನಿಮ್ಮ ಮನೆ ಟಿ ವಿಯಲ್ಲೇ ನೋಡ್ಬೋದು. ಸೂರಜ್ ಅವ್ರ ಫ್ಯಾಮಿಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗಲೇ ನಮಗೆ ಗೊತ್ತಾಗಿದ್ದು ಸೂರಜ್ ಅವರು ಈ ಲೆವೆಲ್ಗೆ ಬರೋಕ್ಕೆ ಎಷ್ಟು ಪರಿಶ್ರಮ ಹಾಕಿದ್ದಾರೆ ಅಂತ. ಸೊ ಪ್ರತಿಯೊಂದು ಪರಿಶ್ರಮಕ್ಕೂ ಫಲ ಸಿಕ್ಕೇ ಸಿಕ್ಕೋ ಥರ ಸೂರಜ್ ಅವ್ರಿಗೆ ಒಂದು ಬಿಗ್ ಬಾಸ್ ಆಪರ್ಚುನಿಟಿ ಸಿಕ್ಕಿದೆ. ಈ ಪರಿಶ್ರಮದ ಫಲವಾಗಿ ಇನ್ನೊಂದು ಮೆಟ್ಟಿಲು ಮೇಲಕ್ಕೇರಿದ್ದಾರೆ. ಕಲರ್ಸ್ ಕನ್ನಡದವರು ಆಲ್ರೆಡಿ ಸೂರಜ್ ಅವ್ರಿಗೆ ಒಂದು ಬಿಗ್ ಬಾಸ್ ವೇದಿಕೆಯನ್ನು ಕೊಟ್ಟು ಅವರ ಯಶಸ್ಸಿನ ಹಾದಿಗೆ ಒಂದು ದೊಡ್ಡ ಅಡಿಪಾಯನ ಹಾಕ್ಕೊಟ್ಟಿದ್ದಾರೆ. ಇವಾಗ ಅದೇ ಕಲರ್ಸ್ ಕನ್ನಡದವರು ಸೂರಜ್ ಅವ್ರಿಗೆ ಒಂದು ದೊಡ್ಡ ಬಂಪರ್ ಆಫರ್ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಕಲರ್ಸ್ ಕನ್ನಡ ಚಾನಲಲ್ಲಿ ಪ್ರಸಾರ ಆಗೋ ಹೊಸ ಸೀರಿಯಲ್ ಪವಿತ್ರ ಬಂಧನ, ಆ ಸೀರಿಯಲ್ಗೆ ಸೂರಜ್ ಅವ್ರನ್ನ ಹೀರೋ ಆಗಿ ಸೆಲೆಕ್ಟ್ ಮಾಡ್ತಿದ್ದಾರೆ. ಹೌದು, ಯಾವುದೇ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಸೂರಜ್ ಅವ್ರಿಗೆ ಕಲರ್ಸ್ ಕನ್ನಡದವರು ಒಂದು ಪವಿತ್ರ ಬಂಧನ ಅನ್ನೋ ಸೀರಿಯಲ್ಗೆ ಹೀರೋ ಆಗಿ ಮಾಡಿದ್ದಾರೆ. ಎಲ್ಲರೂ ಸಿನಿಮಾ ಸೀರಿಯಲ್ಲು ಅಂತ ಮಾಡಿ ಫೇಮಸ್ ಆಗಿ ಆಮೇಲೆ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಆದರೆ ಸೂರಜ್ ಅವರು ಬಿಗ್ ಬಾಸ್ ಬಂದ ಮೇಲೆ ಫೇಮಸ್ ಆಗಿ ಇವಾಗ ಸೀರಿಯಲ್ಗೆ ಪಾದಾರ್ಪಣೆ ಮಾಡಿದ್ದಾರೆ. ಇವಾಗ ಸೂರಜ್ ಅವರ ಹೆಗಲ ಮೇಲೆ ಒಂದು ದೊಡ್ಡ ಜವಾಬ್ದಾರಿನೇ ಇದೆ. ಅವರು ಎಷ್ಟು ಸಮರ್ಪಕವಾಗಿ ಈ ಜವಾಬ್ದಾರಿನ ನಿಭಾಯಿಸ್ತಾರೆ ಅಂತ ನೋಡಬೇಕು. ಸೂರಜ್ಗೆ ಈ ಆಫರ್ ಸಿಕ್ಕಿರೋದು ನಿಮಗೆ ಎಷ್ಟು ಖುಷಿ ಆಯಿತು? ಸೂರಜ್ಗೋಸ್ಕರನಾದರೂ ಈ ಸೀರಿಯಲ್ ನೋಡೇ ನೋಡ್ತೀರಾ ಅಂತಂದರೆ ಕಾಮೆಂಟ್ ಮಾಡಿ.